ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಟಾಪಿಕ್ಕು 4 ಅವರ್ ವಾಚ್ ಟೈಮ್ನ ಅತಿ ಬೇಗ ನಾವು ಹೇಗೆ ಕಂಪ್ಲೀಟ್ ಮಾಡೋದು ಅಂತಂದು ನೀವು ಫಸ್ಟಿಗೆ ಕ್ಲಿಯರ್ ಮಾಡ್ಕೊಬೇಕು. ಏನು ಅಂತಂದರೆ, ಶಾರ್ಟ್ ವೀಡಿಯೋ ಮತ್ತು ಲಾಂಗ್ ವೀಡಿಯೋ ಎರಡು ಥರ ವೀಡಿಯೋ ಬರುತ್ತೆ ಯೂಟ್ಯೂಬಲ್ಲಿ. ಶಾರ್ಟ್ ವೀಡಿಯೋ ಬಂದು ಅದನ್ನು ಸಬ್ಸ್ಕ್ರೈಬ್ ಜಾಸ್ತಿ ಮಾಡಲಿಕ್ಕೆ ಯೂಸ್ ಮಾಡ್ತಾರೆ. ಯಾಕೆ ಅಂತಂದರೆ ಅದ್ರ ಕ್ರೈಟೀರಿಯಾ ಕಂಡೀಷನ್ಸು ತುಂಬ ಹೈ ಲೆವೆಲ್ ಇದೆ. ಹಾಗಾಗಿ ಶಾರ್ಟ್ ವೀಡಿಯೋಸ್ ನೀವು ಮಾಡ್ತಾ ಇದ್ದೀರಿ ಅಂದರೆ ಪ್ಲೀಸ್ ಲಾಂಗ್ ವೀಡಿಯೋಸ್ ಕೂಡ ನೀವು ಮಾಡಲೇಬೇಕು. ಯಾಕೆ ಅಂದರೆ ವಾಚ್ ಟೈಮು ಕಂಪ್ಲೀಟ್ ಮಾಡೋಕ್ಕೆ ನೀವು ಲಾಂಗ್ ವೀಡಿಯೋಸು ಮಾಡಿ. ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗಬೇಕು ಅಂತಂದರೆ ಶಾರ್ಟ್ ವೀಡಿಯೋಸ್ ಜಾಸ್ತಿ ಮಾಡಿ, ಹಾಗೆ ಲಾಂಗ್ ವೀಡಿಯೋಸು ಮಾಡಿ, ಬಿಡೋಕ್ಕೆ ಹೋಗಬೇಡಿ. ಎಷ್ಟು ಲಾಂಗ್ ವೀಡಿಯೋಸ್ ಮಾಡ್ತೀರೋ ಅಷ್ಟು ನಿಮ್ಮ ವಾಚ್ ಟೈಮು ಕಂಪ್ಲೀಟ್ ಆಗುತ್ತೆ. ಯಾಕೆ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಶಾರ್ಟ್ ವೀಡಿಯೋ ನೀವು ಮಾಡಿದರೆ ಅದರಲ್ಲಿ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗುತ್ತೆ. ಎಷ್ಟು ಜನ ನೀವು ಶಾರ್ಟ್ ವೀಡಿಯೋ ನೋಡ್ತಾ ಇರ್ತೀರ, ಎಷ್ಟು ಜನ, ಫಾರ್ ಎಕ್ಸಾಂಪಲ್ ನೀವೇ ಶಾರ್ಟ್ ವೀಡಿಯೋ ನೋಡಿ ಎಷ್ಟು ಜನ ಚಾನಲ್ನ ನೆನ್ಪಿಟ್ಕೊಂಡಿರ್ತೀರಿ ಹೇಳಿ? ಹೇಳೋಕ್ಕಾಗಲ್ಲ. ಅದೇ ಲಾಂಗ್ ವೀಡಿಯೋಸ್ ನೀವು ನೋಡ್ತಾ ಇದ್ದರೆ, ಓ ಇಂಥ ಚಾನಲ್ ಅವರು ಇಂಥ ವೀಡಿಯೋ ಮಾಡಿದ್ದಾರೆ ಅಂತ ನಿಮಗೆ ನೆನಪಿಗೆ ಬರುತ್ತೆ. ಹಾಗಾಗಿ ಲಾಂಗ್ ವೀಡಿಯೋಸ್ನ ಮಾಡಿದರೆ ಲೇಟ್ ಆದರೂ ಪರವಾಗಿಲ್ಲ, ಸಬ್ಸ್ಕ್ರೈಬರ್ಸು ನಿಮ್ಮ ಜೊತೆ ಇದ್ದೇ ಇರ್ತಾರೆ. ಶಾರ್ಟ್ ವೀಡಿಯೋ ಮಾಡಿದ್ರೆ ಅಷ್ಟೇ ಶಾರ್ಟಲ್ಲಿ ಬಂದು ಅಷ್ಟೇ ಬೇಗನೆ ಹೊರಟೋಗ್ತಾರೆ. ಜಾಸ್ತಿ ಬೇರೆ ಟಾಪಿಕ್ ಬಗ್ಗೆ ಹೋಗಲ್ಲ. 4000 ಅವರ್ಸ್ ಹೇಗೆ ಕಂಪ್ಲೀಟ್ ಮಾಡಬೇಕು ಅಂತಂದರೆ, ನೀವು ಮಾಡಿರುವಂಥ ಕಂಟೆಂಟು ಹಾಗೆ ಟ್ಯಾಗ್ಸು, ಕೀವರ್ಡ್ಸು, ತಮ್ನೇಲು ಇವೆಲ್ಲದ್ರ ಮೇಲೆ ಡಿಪೆಂಡ್ ಆಗಿದೆ. ನಿಮಗೆ ಈ ಒಂದು ವಿಚಾರ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಇಲ್ಲ ಅಂತಂದರೆ ಪ್ಲೀಸ್ ಅರ್ಥ ಆಗಿಲ್ಲ ಏನಿಲ್ಲ ಅಂದರೆ ಕಮೆಂಟ್ ಮಾಡಿ ಹೇಳಿ. ನಾನು ಅದ್ರ ಬಗ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಬೈಯೋದಾದರೆ ಬೈರಿ, ನನಗೇನು ಪ್ರಾಬ್ಲಮ್ ಇಲ್ಲ. ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೊಂದೊಂದು ಟಾಪಿಕ್ ಬಗ್ಗೆ ನಿಮ್ಮ ಜೊತೆಗೆ ಬರ್ತೀನಿ. Thanks for watching. Bye.